ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ನಾಳೆ ತೂರಿಹೆನೆಂದರಿಲ್ಲವಯ್ಯ, ಶಿವಶರಣೆಂಬುದೊಂದು ಗಾಳಿ ಬಿಟ್ಟಾಗ ಬೇಗ ಬೇಗನೆ ತೂರಿಕೊಳ್ಳಿರೆಂದಾತ ನಿಜ ಶರಣ ಅಂಬಿಗರ ಚೌಡಯ್ಯ. ಜಗದಾದಿ ಜಗದ್ಗುರು ಆ ಪರಶಿವನ ಪರಾವತಾರಿ ಜಾತ್ಯತೀತ ಜಗದ್ಗುರು ಜಗದ್ವಂದ್ಯ ಹುಬ್ಬಳ್ಳಿಯ ಪುರದ ಒಡೆಯರಾದ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಚಿನ್ಮಯ ಶ್ರೀಚರಣ ಕಮಲಗಳನ್ನ ಮೌನ ಯೋಗಿ ನೋಟ ಮಾತ್ರದಿಂದಲೇ ಭಕ್ತರ ಬಾಳನ್ನ ಉದ್ಧಾರ ಮಾಡಿರುವ ಗುರುನಾಥರ ಮಹಾಸ್ವಾಮಿಗಳವರ ಚಿನ್ಮಯ ಶ್ರೀಚರಣ ಕಮಲಗಳನ್ನ ಎಲ್ಲ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಎಲ್ಲ ಪರಮಾರಾಧ್ಯ ಗುರುದೇವರಾದ ಮಾತೃಹೃದಯದ ಮಹಾಂತರು, ಕರುಣಾಮಯಿಗಳು, ಮುಮುಕ್ಷುಗಳ ಉದ್ಧಾರಕರು, ಪಾದಯಾತ್ರೆ ವಿಭೂಷಣರು, ಶಿವಾದ್ವೈತ ಭೂಷಣರಾಗಿರ್ತಕ್ಕಂತಹ ಅಕ್ಕಲಕೋಟೆಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಚಿಕ್ಕರೇವಣಸಿದ್ಧ ಅಪ್ಪಾಜಿಯವರ ಚಿನ್ಮಯ ಶ್ರೀಚರಣ ಕಮಲಗಳನ್ನು ಎನ್ನ ಶಿರಧರ ಮನೆಯಲ್ಲಿ ಧರಿಸಿಕೊಂಡು ಯಾವ ಈ ವೇದಾಂತ ವೇದಿಕೆಗೆ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಕರುಣಾಮಯಿಗಳು, ನಿರಾಭಾರಿ ಸದ್ಗುರು, ಯಾವಾಗಲೂ ತಮ್ಮ ಸ್ವಸ್ವರೂಪದ ಆನಂದದಲ್ಲೇ ಇರತಕ್ಕಂತಹ ಸ್ವರೂಪಾನಂದ ಅಪ್ಪಾಜಿಯವರ ದಿವ್ಯ ಶ್ರೀಚರಣ ಕಮಲಗಳಿಗೆ ಶತಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಹಾಗೂ ಮಮಟೇರಿಯ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಆತ್ಮಾನಂದ ಅಪ್ಪಾಜಿಯವರ ದಿವ್ಯ ಶ್ರೀಚರಣ ಕಮಲಗಳಿಗೆ ಮನೋವಾಕ್ಕಾಯಗಳಿಂದ ಶತನಮನಗಳನ್ನು ಸಮರ್ಪಿಸುತ್ತಾ ಇಲ್ಲಿಯ ಪರ್ಯಂತರವಾಗಿ ತಮ್ಮ ಸಂಗೀತ ಸುಧೆಯನ್ನು ಗೆದ್ದಿರ್ತಕ್ಕಂತಹ ಬಸವರಾಜ ಪೂಜ್ಯರ ಶ್ರೀಪಾದಗಳಿಗೆ ಶರಣೆಂದು ಪುಣ್ಯಾತ್ಮರೇ, ಸದ್ಗುರುಗಳ ಬೋಧಾಮೃತವನ್ನು ಶ್ರವಣ ಮಾಡಿ ಧನ್ಯರಾಗಲು ಆಗಮಿಸಿರುವ ತಮ್ಮೆಲ್ಲರ ಪವಿತ್ರ ಪಾದಗಳಿಗೆ ಭಕ್ತಿಯಿಂದ ನಮಿಸಿ. ಇವತ್ತು ಏನು ಅಂತಂದ್ರ ಚಿಂತನೆಗಾಗಿ ಇಟ್ಟುಕೊಂಡಿರ್ತಕ್ಕಂತಹ ವಿಷಯ ಪ್ರಸಾದ ಎಂದರೇನು ಅಂತಕ್ಕಂಥದ್ದು.
ಪ್ರಸಾದ ಅಂತ ಎದಕ್ಕಂತಾರ, ಆ ವಿಷಯವನ್ನ ಚಿಂತನ ಮಂಥನ ಮಾಡೋಣ. ಈಗೆಲ್ಲ ಇಲ್ಲೆಲ್ಲ ಪ್ರಸಾದವನ್ನ ಮಾಡ್ತೀವಿ ನಾವೆಲ್ಲ. ಅನ್ನ ಪ್ರಸಾದವನ್ನ ಮಾಡ್ತೀವಿ, ದಾಸೋಹವನ್ನ ಮಾಡ್ತೀವಿ, ಸಂತರಿಗೆ, ಶರಣರಿಗೆ, ಮಹಾತ್ಮರಿಗೆ ಮನೆ ಕರ್ಕೊಂಡೋಗಿ ಪ್ರಸಾದವನ್ನ ಮಾಡಿಸ್ತೀವಿ. ಅದಕ್ಕೂ ಪ್ರಸಾದ ಅಂತ ಕರೀತಾರೆ. ಅದರಿಂದಲೂ ಕೂಡ ಪುಣ್ಯ ಬರ್ತದೆ. ಸರ್ವಜ್ಞರ ಕಡೆ ಉಪದೇಶ ಮಾಡ್ತಾರ, ತತ್ವ ಬಲ್ಲ ಜ್ಞಾನಿಗ ತನ್ನವ ಲೆಕ್ಕಿದರೆ ಕೈಲಾಸವ ಒತ್ತಿ ಬೀಳುವುದು ಸರ್ವಜ್ಞ ಅಂತ. ಸಂತರಿಗೆ, ಶರಣರಿಗೆ, ಮಹಾತ್ಮರಿಗೆ ಒಂದು ತುತ್ತು ಪ್ರಸಾದವನ್ನ ಕೊಟ್ರೆಪ್ಪ ಅಂತಂದ್ರೆ ಕೈಲಾಸವೇ ಒತ್ತಿ ಬೀಳ್ತದ, ಸ್ವರ್ಗವೇ ಒತ್ತಿ ಬೀಳ್ತದ ಅಂತ ಉಪದೇಶ ಮಾಡ್ತಾರೆ. ಪ್ರಸಾದಕ್ಕೆ ಹಲವಾರು ಪ್ರಕಾರಗಳನ್ನ ಹೇಳಬಹುದು. ಗುಡಿಯಾಗಿಟ್ಟಿರ್ತಕ್ಕಂಥ ಅಂಗಾರ, ಅದಕ್ಕೂ ಕೂಡ ಪ್ರಸಾದ ಅಂತ ಕರಿತೀವಿ. ಅದು ಏನು ಕಟ್ಟಿಗೆಯನ್ನ ಸುಟ್ಟಿರ್ತಾರ, ಸುಟ್ಟು ಕಟ್ಟ ಅದು ಬೂದಿ ಆಗಿರ್ತದ, ಅದು ಪ್ರಸಾದ ಅಂತ ಎಣ್ಣೆ ಎತ್ಕೊಂತೀವಿ. ಮತ್ತ ಕುಳ್ಳು ಸುಟ್ಟು ಕೆಟ್ಟದ ಬೂದಿ ಮಾಡಿರ್ತಾರ, ಅದನ್ನು ಪ್ರಸಾದ ಅಂತ ನಾವು ಹಣಿ ಹಚ್ಕೊಂತೀವಿ, ಹೊರಗೆ ತಿಂತೀವಿ. ಮತ್ತೆ ವಿಭೂತಿ ಅದು ಕೂಡ ಸಗಣಿಯಿಂದ ಆಗಿರ್ತಕ್ಕಂಥದ್ದು ಭಸ್ಮ, ಅದನ್ನು ಸುಟ್ಟಿರ್ತಾರ, ಹಣಿ ಹಚ್ಕೊಂತೀವಿ, ತಿಂತೀವಿ. ಇದು ಎಲ್ಲ ಪ್ರಸಾದ. ಯಾವ ರೀತಿಯಾಗಿ ಕುಳ್ಳನ್ನ ಸುಟ್ಟ ಮೇಲೆ ಅದು ಬೂದಿ ಆಗಿರ್ತದಲ್ಲ, ಅಂಗಾರ ಅಂತ ನಾವು ಹಚ್ಕೊಂತೀವಲ್ಲ, ಪ್ರಸಾದ ಅಂತ ಹಚ್ಕೊಂತೀವಲ್ಲ, ಅದೇ ಹಸೆ ಸಗಣಿಯನ್ನು ಹಚ್ಕೊಳ್ಳಕ್ ಸಾಧ್ಯ ಆಗ್ತದೇನು? ಆಗುದಿಲ್ಲ. ಯಾಕಪ್ಪ? ಅದು ಸುಟ್ಟಿರ್ತದ, ಸುಟ್ಟಿರ್ತದ, ಕುಳ್ಳು ಸುಟ್ಟಿರ್ತದ, ಕಟ್ಟಿಗೆ ಸುಟ್ಟಿರ್ತದ, ವಿಭೂತಿ ಸುಟ್ಟಿರ್ತದ, ಮಾಡ್ತಕ್ಕಂಥ ಆಹಾರ ಏನಪ್ಪ, ಅಕ್ಕಿ ಸುಟ್ಟಿರ್ತದ, ನೀರು ಸುಟ್ಟ, ಅದೆಲ್ಲ ಸುಟ್ಟ ಮೇಲೆ ತನ್ನ ಬಾಹ್ಯವಾಗಿರ್ತಕ್ಕಂಥ ಅಂಶವನ್ನು ಕಳೆದುಕೊಂಡು ಅಂತರಂಗದ ಅಂಶ ಏನು ಪವಿತ್ರವಾಗಿರ್ತದಲ್ಲ, ಅದು ಪ್ರಸಾದ ಅಂತ. ಹಂಗ ನಾವಿಲ್ಲಿ ಹಲವಾರು ರೀತಿಯ ಪ್ರಸಾದವನ್ನ ಹೇಳಬಹುದು. ಶಾಸ್ತ್ರ ಉಪದೇಶ ಮಾಡ್ತದ ಪ್ರಸಾದ ಅಂತ ಎದಕ್ಕಂತಾರ ಅಂತ. ಭಗವದ್ಗೀತೆಯ ಕೃಷ್ಣ ಪರಮಾತ್ಮ ಉಪದೇಶವನ್ನ ಮಾಡ್ತಾನ. ಏನು? ಪ್ರಸಾದೇ ಸರ್ವ ದುಃಖಾನಾಂ, ಪ್ರಸಾದೇ ಸರ್ವ ದುಃಖಾನಾಂ ಹಾನಿರ್ ಯಶೋಪಜಾಯತೆ. ಪ್ರಸನ್ನ ಚೇತಸೋ ಹ್ಯಾಸೋ ಬುದ್ಧಿ ಪರ್ಯಾವತಿಷ್ಠತೆ ಅಂತ.
ಇದಕ್ಕೆ ಪ್ರಸಾದ ಅಂತ ಕರೀತಾರ. ಬಹಳ ಕಿಮ್ಮತ್ತಿನ ವಿಷಯ ಅದ, ಲಕ್ಷ ಕೊಡ್ಬೇಕು. ಇವು ಹೆಣ್ಮಕ್ಳಿಗೆ ಎದಕ್ಕಂತಾರಪ್ಪ ಅಂದ್ರ, ಈ ದಾಳಿ ಹೊಡಿಲಿ ಬರೇ ಇವು ನಿಮಗ್ ಮಾತೆಯರು ಅಂತ ಹೆಸರಿಟ್ಟಾರಪ್ಪ, ಅವ್ರು ಸತ್ಯ ಸುಳ್ಳು ಅಲ್ಲ ನೋಡೋದು. ಹಿರಿಯರ ಬರೇ ಮಾತಾಡ್ಬೇಕ ಮಾತೆಯರು ಅಂತಾರ. ಹೆಣ್ಮಕ್ಳಿಗೆ ತಾಯಿ ಅಂತಂದ್ರೆ ಮಾತೆ ಅಂತ ಕರೀತಾರ. ದ್ವಂದ್ವ ನಾಮಗಳು ಬರಬಾರ್ದು, ಏಕನಾಮಗಳು ಬರಬೇಕು. ಎಂತ ಕಿಮ್ಮತ್ತಿನ ವಿಷಯ ಗೊತ್ತಾ? ಪ್ರಸಾದ ಅಂತ ಎದಕ್ಕಂತಾರ ಗೊತ್ತಾ? ಆ ಉಣ್ಣುವುದಕ್ಕ ತಿನ್ನುವುದಕ್ಕ ಪ್ರಸಾದ ಅಂತ ಅನ್ನೋದಲ್ಲ, ಅದು ಬೇರೆ ವಿಷಯ. ಇಲ್ಲಿಟ್ಟಿರ್ತಕ್ಕಂಥ ವಿಷಯ ಶಾಸ್ತ್ರದ ವಿಷಯ. ಪ್ರಸಾದ, ಪ್ರಸಾದ ಅಂತ ಪ್ರಸಾದೇ ಸರ್ವ ದುಃಖಾನಾಂ, ಸರ್ವ ದುಃಖಾನಾಂ ಅಹಾನಿ ಯಸ್ಯ ಏವ ಉಪಜಾಯತೆ. ನಮ್ಮ ಎಲ್ಲ ದುಃಖಗಳು ಅಸ್ಯ ಸರ್ವ ದುಃಖಾನಾಂ ಹಾನಿ ಉಪಜಾಯತೆ. ನಮ್ಮ ಎಲ್ಲ ಕಷ್ಟಗಳು, ತಾಪಗಳು, ದುಃಖಗಳು ನಷ್ಟವಾಗಿ ಹೋಗ್ತಾವಲ್ಲ, ಅಸ್ಯ ಯಾವುದರಿಂದ? ಪ್ರಸಾದದಿಂದ ಅಂತ. ಎಷ್ಟು ದುಃಖಗಳದ ಗುರುತ ನಮಗೆಲ್ಲ? ಸಾಕಷ್ಟು ದುಃಖಗಳದವು. ಹೆಜ್ಜೆ ಹೆಜ್ಜೆಗೂ ಸಾವಿರ ಸಾವಿರ ದುಃಖಗಳದವು. ಶೋಕಸ್ಥಾನಿ ಸಹಸ್ರಾಣಿ ಹರ್ಷಸ್ಥಾನಿ ಶತಾನಿ ಚ ದಿವಸೇ ದಿವಸೇ ಮೂಢಂ ಆವಿಶ್ಯಂತಿ ನ ಪಂಡಿತಃ ಅಂತ. ಎಷ್ಟು ದುಃಖಗಳು? ಶೋಕಸ್ಥಾನಿ ಸಹಸ್ರಾಣಿ, ಸಾವಿರ ಸಾವಿರ ದುಃಖಗಳು ಅದವು. ಆ ದುಃಖಗಳು ಹೆಂಗ ಬಂದು, ಎದಕ್ ಬಂದು ಅಂತಕ್ಕಂಥ ಒಂದು ಪರಿಜ್ಞಾನ ಬೇಕು ನಮಗ. ಆ ದುಃಖಗಳ ನಿವಾರಣೆ ಮಾಡ್ಕೊತಕ್ಕಂಥ ಸಾಮರ್ಥ್ಯಕ್ಕ ದಾರಿ ಯಾವುದು ಅಂತಕ್ಕಂಥದ್ದು ನಿತ್ಯಾನಿತ್ಯಗಳ ವಿವೇಕ ಜ್ಞಾನ ಬೇಕು. ಯಾವ ದುಃಖ? ಜನನದ ದುಃಖ, ಆಮೇಲೆ ಮರಣದ ದುಃಖ. ಮಧ್ಯದೊಳಗೆ ಬರ್ತಾವಲ್ಲ ಕಷ್ಟ, ತಾಪ, ರೋಗ ರುಜಿನ, ಇವೆಲ್ಲವೂ ನೀರು ಹರಿದಂಗ ಹರಿತಾ ಇರ್ತಾವ ದುಃಖಗಳು. ಹೆಜ್ಜೆ ಹೆಜ್ಜೆಗೂ ಸಹಸ್ರಾಣಿ ಶೋಕಸ್ಥಾನಿ. ಇಂತ ಸುಖ ಎಷ್ಟದಪ್ಪ ಅಂತ ಶತಾನಿತ್ಯ ಹರ್ಷಸ್ಥಾನಿ ಶತಾನಿತ್ಯ, ಬರೇ ನೂರಾರು ಸುಖಗಳದಾವು. ಅವು ಬರುದಿಲ್ಲ, ಇವತ್ತಿನ ಕಾಲಮಾನ ಬರುದಿಲ್ಲ. ಮತ್ತೆ ಇಂಥ ದುಃಖಗಳನ್ನು ನಿವಾರಣೆ ಮಾಡ್ಕೋಬೇಕಂದ್ರೆ ಹೆಂಗ್ ಮಾಡ್ಕೋಬೇಕು ಹೇಳಿದ್ರು ಅವರು. ಅಸ್ಯ ಸರ್ವ ದುಃಖಾನಾಂ ಹಾನಿ ಯಸ್ಯೋಪಜಾಯತೆ. ಎಲ್ಲಾ ದುಃಖಗಳು ಹಾನಿಯಾಗಿ ಹೋಗ್ತಾವ, ನಷ್ಟವಾಗಿ ಹೋಗ್ತಾವ. ಅಸ್ಯ ಎದರಿಂದ? ಪ್ರಸಾದದಿಂದ ಅಂತ. ಪ್ರಸಾದ ಅಂತ ಎದಕ್ಕಂತಾರಪ್ಪ ಅಂತಂದ್ರ ಬುಡುಕ್ ಹೇಳ್ತಾರ ಅವರು, ಪ್ರಸನ್ನ ಚೇತಸಃ ಪ್ರಸಾದ ಅಂತ. ಪ್ರಸಾದ ಅಂತ ಹೇಳ್ಕಂದ್ರೆ ಪ್ರಸನ್ನ ಚೇತಸಃ ಪ್ರಸಾದ.
ಪ್ರಸನ್ನ ಚೇತಸಃ ಅಂತ ಎದಕ್ಕಂತಾರ ಅಂದ್ರ ಮನಸ್ಸಿಗೆ ಅಂತಾರ, ಅಂತಃಕರಣಕ್ಕಂತಾರ. ಯಾರ ಅಂತಃಕರಣ ಪ್ರಸನ್ನವಾಗ್ಯದವೋ, ಸಂತೋಷವಾಗ್ಯದವೋ, ಅದಕ್ಕ ಇದು ಪ್ರಸಾದ ಅಂತ ಕರೀತಾರ. ಇದಕ್ಕೆಲ್ಲ ಊಟ ಉಣ್ಣೋದು ತಿನ್ನೋದು ಇದು ಪ್ರಸಾದ ಅಂತ ಅನ್ನೋದಿಲ್ಲ ಅಂತಾರ. ಕರೆ ಅಂತಃಕರಣ ಶುದ್ಧಿಗಾಗಿ ಪ್ರಸಾದ, ಅದು ಒಪ್ಕೋಣ, ಅದು ಒಂದು ಹೇಳೋದು ಬೇಡ. ನಾವು ಮುಕ್ತಿ ಹೊಂದಬೇಕಾಗತ್ತಪ್ಪ ಅಂತಂದ್ರ ಶಿವಾಯ ನಮ ಓಂ, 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 ಶಿವಾಯ ನಮ ಓಂ. ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಮಹಾದೇವ. ಸ್ವರೂಪಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಆತ್ಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ನಿರಂಜನ ತಾಯಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಪ್ರಸಾದ ಅಂತ ಎದಕ್ಕಂತಾರಪ್ಪ ಅಂತಂದ್ರೆ, ಹಾನಿ ಯಸ್ಯೋಪಜಾಯತೆ, ಎಲ್ಲ ಸರ್ವ ದುಃಖಗಳು ಹಾನಿಯಾಗಬೇಕು, ನಷ್ಟವಾಗಿ ಹೋಗಬೇಕು. ಅಸ್ಯಃ, ಯಾವುದರಿಂದ? ಪ್ರಸಾದದಿಂದ ಅಂತ. ಪ್ರಸಾದ ಅಂತ ಎದಕ್ಕಂತಾರ ಅಂತಂದ್ರ, ಪ್ರಸನ್ನ ಚೇತಸಃ ಪ್ರಸಾದ. ಪ್ರಸನ್ನ ಚೇತಸಃ ಅಂತ ಎದಕ್ಕಂತಾರ ಅಂತಂದ್ರ, ಅಂತಃಕರಣಕ್ಕ, ಮನಸ್ಸಿಗೆ ಶಾಂತವಾಗಿರೋದಕ್ಕ ಪ್ರಸಾದ ಅಂತ ಕರೀತಾರ. ಮನಸ್ಸು ಶಾಂತವಾಗಿರಬೇಕು, ಅಂತಃಕರಣ ಆನಂದವಾಗಿರಬೇಕು, ಅದರಿಂದಲೇ ಮುಕ್ತಿ ಅದ ನಮಗ. ಎಷ್ಟು ದ್ವಂದ್ವಗಳದಾವ ಮನಸ್ಸಿಗೆ, ಎಷ್ಟು ತಾಪಗಳದಾವ.
ಹಂಗತಿಗೆ ತಾಪಗಳು ಮನುಷ್ಯನೊಳಗೆ ಇದ್ದುವಪ್ಪ ಅಂತಂದ್ರೆ, ಅಂತಃಕರಣ ಇದ್ದುವಪ್ಪ ಅಂತ ಮುಕ್ತಿ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಮೋಕ್ಷದ್ವಾರೇ ದ್ವಾರಪಾಲ ಚತ್ವಾರ ಸಂಪ್ರಕೀರ್ತಿತಃ ಶಮೋ ವಿಚಾರ ಸಂತೋಷ ಚತುರ್ಥ ಸಾಧು ಸಂಗಮ ಅಂತ ಉಪದೇಶ ಮಾಡ್ತಾರೆ ಶಾಸ್ತ್ರ. ಮುಕ್ತಿ ಹೊಂದಬೇಕಾಗಿತ್ತಪ್ಪ ಅಂತಂದ್ರ ಶಮೋ, ಮನಸ್ಸು ನಿಗ್ರಹ, ಶಾಂತವಾಗಿರಬೇಕು. ಶಮೆಯಿಂದ ಮುಕ್ತಿ ಸಾಧನ ತೆರಕುಂಟೆ. ಮನಸ್ಸು ವಿಚಾರ, ನಿತ್ಯಾನಿತ್ಯಗಳ ವಿವೇಕ ಜ್ಞಾನ ಬೇಕು. ಯಾವುದು ಸತ್ಯ ಅದ, ಯಾವುದು ಅಸತ್ಯ ಅದ, ಯಾವುದು ಸುಳ್ಳದ, ಯಾವುದು ಕರೆಯದ, ಅದು ವಿವೇಕ ಇರಬೇಕು ನಮಗ. ವಿಚಾರ, ಸಂತೋಷ ಇಲ್ಲಿ ಬಂತು ನೋಡಿ ವಿಷಯ. ಅಂತಃಕರಣ, ಹೃದಯ ಆನಂದವಾಗಿರಬೇಕು. ಅದಕ್ಕ ಮನಃಪ್ರಸಾದ ಏನು ಸಂತೋಷವಾಗಿ ಇರಬೇಕು. ಪ್ರಸನ್ನ ಚೇತಸಃ ಪ್ರಸಾದ, ಪ್ರಸನ್ನ ಚೇತ ಆನಂದದಿಂದ ಇರಬೇಕು. ಇದು ಪ್ರಸಾದ. ಹಿಂಗದು ಇತ್ತಪ್ಪ ಏನಾಗ್ತದ? ಶೀಘ್ರವಾಗಿ ನಾವು ಬುದ್ಧಿ ಒಳಗ ಜ್ಞಾನ ಪ್ರಾಪ್ತಿಯಾಗಿ ಆ ಪರಬ್ರಹ್ಮನಲ್ಲಿ ಏಕರಸವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲ ಕಷ್ಟಗಳು, ನಷ್ಟಗಳು, ತಾಪಗಳು ಹೋಗ್ಕ್ಯಾಟ ಆ ಪರಬ್ರಹ್ಮನಲ್ಲಿ ಏಕರಸವಾಗ್ತೀವಿ, ಆತ್ಮಾನಂದವಾಗ್ತದ, ಶಾಂತಿ ಸಿಗುತ್ತದ. ಇದಕ್ಕೆ ಪ್ರಸಾದ ಅಂತ ಕರೀತಾರ. ಮತ್ತೆ ಹಂಗೆಲ್ಲ ಬರ್ಬೇಕಾಗಿತ್ತು ಅಂತಂದ್ರೆ ನಾವು ಅಂತಃಕರಣ ಪರಿಪಕ್ವ ಮಾಡ್ಕೋಬೇಕು, ಒಳ್ಳೆಯ ಕರ್ಮಗಳನ್ನ ಮಾಡಬೇಕು, ಒಳ್ಳೆಯ ಆಚಾರವನ್ನ ಮಾಡಬೇಕು. ನಾವೇನ್ ತಿಳ್ಕೊಂಡಪ್ಪ, ಸಂಪತ್ತಿಗಾಗಿ ನಾವು ಮೋಹವನ್ನು ಪಡ್ತೀವಲ್ಲ, ಸಂಪತ್ತು ಅಂದ್ರೆ ಏನು ಅದ್ರ ಜ್ಞಾನ ಬೇಕು ಮೊದಲಿಗೆ. ಅಂತಃಕರಣ ವಿಶಾಲವಾಗಿರುವುದೇ ಸಂಪತ್ತು. ಪರಮಾತ್ಮ ಹೇಳ್ತಾನೆ ಗೀತೆಯೊಳಗ, ಸಂಪತ್ತು ಅಂತ ಎದಕ್ಕಂತಾರ ಅಂತಂದ್ರ ಅಭಯಂ ಸತ್ವ ಸಂಶುದ್ಧಿ ಜ್ಞಾನ ಯೋಗ ವ್ಯವಸ್ಥಿತಿ ದಾನಂ ದಮಃ ಯಜ್ಞಶ್ಚ ಸ್ವಾಧ್ಯಾಯ ತಪಃ ಆರ್ಜವಂ ಅಹಿಂಸಾ ಸತ್ಯಂ ಅಕ್ರೋಧ ತ್ಯಾಗ ಶಾಂತಿರ್ ಅಪೈಸುನಂ ದಯಾಭೂತೇಷು ಅಲೋಲುಪ್ತ್ವಂ ಮಾರ್ಗವಂ ರೀ ಅಚಾಪಲಂ ತೇಜಃ ಕ್ಷಮಾ ಧೃತಿ ಶೌಚಂ ಅದ್ರೋಹೋ ನಾತಿಮಾನಿತ. ಇವೆಲ್ಲವೂ 26 ಗುಣಗಳು ನಮ್ಮ ಹೃದಯದೊಳಗಿರಬೇಕು. ಅಭಯಂ, ಧೈರ್ಯವನ್ನ ಗುಂದಬಾರದು. ಸತ್ವ ಸಂಶುದ್ಧಿ, ಅಂತಃಕರಣ ಪರಿಪಕ್ವವಾಗಿರಬೇಕು. ಸತ್ವ ಸಂಶುದ್ಧಿ, ಜ್ಞಾನ ಯೋಗ ವ್ಯವಸ್ಥಿತಿ.
ಎಲ್ಲ ಆತ್ಮಜ್ಞಾನವನ್ನ, ಆಧ್ಯಾತ್ಮ ಜ್ಞಾನವನ್ನು ಪಡ್ಕೋಬೇಕು. ರೀ, ಇನ್ನೊಂದು ಶಬ್ದಗಳು ರೀ. ರೀ ಅಂತಂದ್ರೆ ನಾಚಿಕೆ ಇರಬೇಕು ನಮಗ. ಅದೇ ಅಂದ್ರೆ ಹೆಣ್ಮಕ್ಳು ಎಷ್ಟು ನಾಚಿಕೆ ಇರ್ಬೇಕು, ಗಂಡು ಮಕ್ಳು ಏನ್ ನಾಚಿಕೆ ಅಂತ ಅನ್ಬಾರ್ದು. ರೀ ಅಂದ್ರೆ ನಾಚಿಕೆ. ಹೆಂಗ ನಾಚಿಕೆ? ನಾವು ಮಾಡತಕ್ಕಂತ ಕೆಟ್ಟ ಕಾರ್ಯಗಳು, ದುಷ್ಟ ಕಾರ್ಯಗಳು ಯಾರು ನೋಡಿಲ್ಲ ಅಂತ ನಾವು ತಿಳ್ಕೊಂಡು ಮ್ಯಾಗ ಪರಮಾತ್ಮ ನೋಡ್ತಾನ ಅಂತಕ್ಕಂತಹ ನಾಚಿಕೆ ಇರಬೇಕು ನಮಗ. ರೀ, ಅದಕ್ಕೆಲ್ಲ 26 ಗುಣಗಳದಾವು ಪುಣ್ಯಾತ್ಮರೇ. ಅಂತಃಕರಣ ಶಾಂತವಾಗಿಟ್ಟುಕೋರಿ, ಆನಂದವಾಗಿಟ್ಟುಕೋರಿ. ಬರುವಾಗ ನೀವೇನು ತಂದಿಲ್ಲ, ಹೋಗುವಾಗ ನೀವೇನು ಒಯ್ಯುವುದಿಲ್ಲ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲಿಮೆಯಯ್ಯ ಕೂಡಲ ಸಂಗಮ ದೇವ. ಪ್ರಪಂಚ ಪರಮಾತ್ಮನ ಪ್ರಪಂಚ ಇದು. ಅವ ಮಾಡ್ತಕ್ಕಂತಹ ಪ್ರಪಂಚದೊಳಗ ನಾವು ಹೆಂಗ್ ಬದುಕ್ಬೇಕಪ್ಪ ಅಂತಂದ್ರ, ಪರಮಾತ್ಮ ಹೌದು ಹೌದು ನಿನ್ನ ಹುಟ್ಟಿಸ್ ಕಳಿಸಿದ ಸ್ವಾರ್ಥಕ ಆಯ್ತು ಅಂತಕ್ಕಂತಹ ಲಿಂಗವ ಮೆಚ್ಚಿ ಹೌದು ಹೌದು ಎನ್ನುವಂತಿರಬೇಕು. ಹಂಗ ಬದುಕಬೇಕು. ಸುಖವಾಗಿ ಇಟ್ಕೋರಿ, ಮನಸ್ಸನ್ನು ಸುಖವಾಗಿ ಇಟ್ಕೋರಿ. ಯಾರ್ಯಾರ ಬೈದ್ರ ಬೈಸ್ಕೊಂಡು ಸುಮ್ಮನೆ ಇರ್ರಿ, ಬಡದ್ರ ಬಡ್ಸ್ಕೊಂಡು ಸುಮ್ಮನೆ ಇರ್ರಿ. ಅವ್ರು ಬೈದು ನಿಮಗೆ ಬೈದಿಲ್ಲ, ಅವ್ರು ಬಡಿದು ನಿಮಗೆ ಬೈದಿಲ್ಲ, ಬಡಿದು ನಿಮಗೆ ಬಡಿದಿಲ್ಲ, ಎಲ್ಲ ಪರಮಾತ್ಮನ ಬೈದಂಗ ಆಗ್ತದ, ಪರಮಾತ್ಮನೇ ಬಡ್ದಂಗ ಆಗ್ತದ. ಮಾಮಾತ್ಮ ಪರದೇಹೇಷು ಪ್ರದ್ವಿಷಂತು ಅಭ್ಯಸೂಯಕತಃ ತಾನಹಂ ದ್ವಿಷತಃ ಕ್ರೂರಾನ್ ಸಂಸಾರೇಷು ನರಾಧಮಾನ್ ಕ್ಷಿಪಾಮ್ಯೆ ಅಜಸ್ರಂ ಅಶುಭಾನ್ ಅಸುರೇಷು ಏವ ಯೋನಿಷು. ನೋಡಿ, ಯಾರು ಮತ್ತೊಬ್ಬರನ್ನ ದ್ವೇಷ ಮಾಡ್ತಾರ ಅವರು ಸ್ವತಃ ನನ್ನನ್ನೇ ದ್ವೇಷ ಮಾಡ್ದಂತ ಪರಮಾತ್ಮ ಹೇಳ್ತಾನ. ಮಾಮಾತ್ಮ ಪರದೇಹೇಶು, ಎಲ್ಲ ಆತ್ಮ ನಾನೇ ಇದ್ದೇನೆ. ಅದ್ವಿಷಂತಹ ಪ್ರದ್ವೇಷ, ಯಾರು ನನ್ನ ದ್ವೇಷ ಮಾಡ್ತಾರ ನಾನೇ ದ್ವೇಷ ಮಾಡಿದಂಗ. ಅಂತವ್ರು ಏನ್ ಮಾಡ್ತಾನೆ? ಕ್ಷಿಪಾಮ್ಯ ಅಜಸ್ರಂ ಅಶುಭಾನ್, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಾವಿರ ಸಾವಿರ ಬೇರೆಯವ್ರನ್ನ ಅಸುರೇಷು ಏವ ಯೋನಿಷು, ಕೆಟ್ಟ ಕೆಟ್ಟ ಮೃಗ ಜಾತಿಯವರು ಹುಟ್ಟಿಸ್ತಾರೆ ಅಂತ ಹೇಳ್ತಾನೆ ಪರಮಾತ್ಮ. ಅದಕ್ಕೆ ಯಾರು ಏನಂದ್ರು ಕೂಡ ಅವರ ಕೆಟ್ಟ ಶಬ್ದಕ್ಕೆ ಕಿವಿ ಕೊಡಬೇಡ್ರಿ. ಅವ್ರು ಎಂತ ವೈರಿ ಇದ್ರು ನಗನಗತ ಅವ್ರ ಮಾತಾಡ್ರಿ. ಪಾಪ ಅವ್ರು ಬದಲಾಗಿರ್ತದ ಪುಣ್ಯಾತ್ಮ, ನಗನಗತ ಮನಸ್ಸನ್ನು ಶಾಂತವಾಗಿಟ್ಟುವರೆ ಅದೇ ಪ್ರಸಾದ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಪುಷ್ಪಗಳನ್ನ ಪೂಜ್ಯರ ಅಡಿಗಾರ ಸಮರ್ಪಿಸ್ತಾ ವಿರಾಮ ಕೊಡ್ತೀನಿ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.